ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಪೃಥು ಚಕ್ರವರ್ತಿಯ ಜನನ ಮತ್ತು ಪಟ್ಟಾಭಿಷೇಕ ಮಹೋತ್ಸವ ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯರು ಹೇಳುತ್ತಾರೆ, ಅಥ ತಸ್ಯ ಪುನರ್ವಿಪ್ರೈರಪುತ್ರಸ್ಯ ಮಹೀಪತೇಃ ಬಾಹುಭ್ಯಾಂ ಮಧ್ಯಮಾನಾಭ್ಯಾಂ ಮಿಥುನಂ ಸಮಪದ್ಯತ. ಅನಂತರ ಆ ಮಹರ್ಷಿಗಳು ಪುತ್ರಹೀನನಾಗಿದ್ದ ಆ ವೇನರಾಜನ ತೋಳುಗಳನ್ನು ಕಡೆದರು. ಆಗ ಅವುಗಳಿಂದ ಒಂದು ಗಂಡು ಮಗು, ಒಂದು ಹೆಣ್ಣು ಮಗುವಿನ ಜೋಡಿಯು ಜನಿಸಿತು. ಆ ಅವಳಿ ಸಂತಾನವನ್ನು ನೋಡಿ ಬ್ರಹ್ಮವಾದಿಗಳಾದ ಮಹರ್ಷಿಗಳು ಇದು ಭಗವಂತನ ಕಲೆ, ಅಂಶಾವತಾರ ಎಂದು ತಿಳಿದು ಅತ್ಯಂತ ಸಂತುಷ್ಟರಾಗಿ ಹೀಗೆಂದರು. ಏಷ ವಿಷ್ಣೋರ್ಭಗದತ ಕಲಾ ಭುವನ ಪಾಲಿನಿ ಇಯಂಚ ಲಕ್ಷ್ಮ್ಯಾ ಸಂಭೂತಿ ಪುರುಷಸ್ಯಾನಪಾಯಿನಿ ಅಯಂತು ಪ್ರಥಮೋ ರಾಜ್ಞಾಂ ಪುನಃ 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 ಪ್ರಥಯಿತಾ ಯಶಃ ಪೃಥುರ್ನಾಮ ಮಹಾರಾಜೋ ಭವಿಷ್ಯತಿ ಪೃಥುಶ್ರವಾಃ ಇಯಂಚ ಸುದತಿ ದೇವಿ ಗುಣಭೂಷಣ ಭೂಷಣ ಅರ್ಚಿರ್ನಾಮ ವರಾರೋಹ ಪೃಥುಮೇವ ವರುಂಧತಿ ಏಷ ಸಾಕ್ಷಾತ್ ಧರೇರಂಶೋ ಜಾತೋ ಲೋಕರಿರಕ್ಷಯ ಇಯಂಚ ತತ್ಪರಾಹಿ ಶ್ರೀರನುಜಜ್ಞೇನ ಪಾಯಿನಿ. ಈ ಗಂಡು ಮಗುವು ಭಗವಂತನ ಅಂದರೆ ಶ್ರೀ ಭಗವಂತನಾದ ಶ್ರೀ ಮಹಾವಿಷ್ಣುವಿನ ಕಲೆಯಿಂದ ಅಂದರೆ ಅಂಶದಿಂದ ಪ್ರಕಟವಾಗಿದೆ. ಹಾಗೆಯೇ ಈ ಹೆಣ್ಣು ಮಗುವು ಆತನನ್ನು ಎಂದಿಗೂ ಅಗಲದೆ ಇರುವ ಪತ್ನಿಯಾದ ಶ್ರೀ ಲಕ್ಷ್ಮೀದೇವಿಯ ಅಂಶಾವತಾರವಾಗಿದೆ. ಈ ಪುರುಷ ಶಿಶುವು ರಾಜರಿಗೆಲ್ಲ ಮೊದಲಿಗನಾಗಿ ತನ್ನ ಸುಕೀರ್ತಿಯನ್ನು ಎಲ್ಲೆಲ್ಲಿಯೂ ಪ್ರಥನ ಅಂದರೆ ವಿಸ್ತಾರಪಡಿಸುವುದರಿಂದ ಪೃಥು ಎಂಬ ಸುನಾಮಧೇಯದಿಂದ ಅತ್ಯಂತ ಪ್ರಖ್ಯಾತನಾಗುವನು. ಅಂತೆಯೇ ಸುಂದರವಾದ ಹಲ್ಲುಗಳಿಂದ ಕೂಡಿ ಸದ್ಗುಣಗಳಿಂದ ಭೂಷಿತೆಯಾಗಿ ದಿವ್ಯ ಪ್ರಕಾಶದಿಂದ ಬೆಳಗುತ್ತಿರುವ ಈ ಹೆಣ್ಣು ಮಗುವು ಅರ್ಚಿ ಅಂದರೆ ಪ್ರಕಾಶ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿ ಈ ಪೃಥು ಚಕ್ರವರ್ತಿಯನ್ನೇ ಅನುಸರಿಸುತ್ತಾ ಈತನ ಪಟ್ಟಮಹಿಷಿಯಾಗುವಳು. ಪೃಥುವಿನ ರೂಪದಲ್ಲಿ ಸಾಕ್ಷಾತ್ ಶ್ರೀಮನ್ನಾರಾಯಣನ ಅಂಶವೇ ಲೋಕರಕ್ಷಣೆಗಾಗಿ ಜನಿಸಿದೆ. ಹಾಗೆಯೇ ಅರ್ಚಿಯ ರೂಪದಲ್ಲಿ ನಿರಂತರವಾಗಿ ಶ್ರೀಹರಿಯ ಸೇವೆಯಲ್ಲಿ ಸದಾ ನಿರತಳಾಗಿ ಆತನ ನಿತ್ಯ ಸಹಚರಿಯಾಗಿರುವ ಶ್ರೀ ಲಕ್ಷ್ಮೀದೇವಿಯೇ ಆವಿರ್ಭವಿಸಿದ್ದಾಳೆ. ಮೈತ್ರೇಯರು ಪೃಥು ಮಹಾರಾಜನ ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ಎಲೈ ವಿದುರನೆ, ಆಗ ಬ್ರಾಹ್ಮಣ ಶ್ರೇಷ್ಠರು ಪೃಥುವನ್ನು ಸ್ತುತಿಸತೊಡಗಿದರು. ಗಂಧರ್ವ ಶ್ರೇಷ್ಠರು ಆತನ ಗುಣಗಾನ ಮಾಡಿದರು. ಸಿದ್ಧರು ಹೂಮಳೆಗರೆದರು. ಅಪ್ಸರೆಯರು ಆನಂದದಿಂದ ನರ್ತನ ಮಾಡಿದರು. ಆಕಾಶದಲ್ಲಿ ಶಂಖ, ಚಕ್ರ, ಶಂಖ, ತೂರ್ಯ, ಮೃದಂಗ ಮತ್ತು ದುಂದುಬಿ ವಾದ್ಯಗಳು ಮೊಳಗಿದವು.
ಸಮಸ್ತ ದೇವತೆಗಳು, ಋಷಿಗಳು ಮತ್ತು ಪಿತೃದೇವತೆಗಳು ತಮ್ಮ ತಮ್ಮ ಲೋಕಗಳಿಂದ ಅಲ್ಲಿಗೆ ಆಗಮಿಸಿದರು. ಜಗತ್ತಿಗೆ ಗುರುವಾದ ಬ್ರಹ್ಮದೇವರು ದೇವತೆಗಳಿಂದಲೂ ದೇವಾಧಿಪತಿಗಳಿಂದಲೂ ಒಡಗೂಡಿ ಅಲ್ಲಿಗೆ ದಯಮಾಡಿಸಿದರು. ವೈನ್ಯಸ್ಯ ದಕ್ಷಿಣೆ ಹಸ್ತೆ ದೃಷ್ಟ್ವಾ ಚಿಹ್ನಂ ಗದಾಭೃತಃ ಪಾದಯೋರರವಿಂದಂಚ ತಂ ವೈ ಮೇನೆ ಹರೇಃ ಕಲಾಂ ಯಸ್ಯ ಪ್ರತಿಹತಂ ಚಕ್ರಮಂಶಸ್ಸ ಪರಮೇಷ್ಠಿನಃ. ಅವರು ಆ ವೇನಪುತ್ರನ ಬಲಗೈಯಲ್ಲಿ ಭಗವಂತನಾದ ವಿಷ್ಣುವಿನ ಕೈಗುರುತುಗಳನ್ನು ಮತ್ತು ಕಾಲುಗಳಲ್ಲಿ ಕಮಲದ ಗುರುತನ್ನು ಗಮನಿಸಿ ಆತನು ಶ್ರೀಹರಿಯ ಅಂಶಾವತಾರವೆಂದು ತಿಳಿದರು. ಯಾವಾತನ ಕೈಯಲ್ಲಿ ಇತರ ರೇಖೆಗಳ ಮಿಶ್ರಣವಿಲ್ಲದೆ ಚಕ್ರದ ಚಿಹ್ನೆಯು ಬೆಳಗುತ್ತದೆಯೋ ಆತನು ಭಗವಂತನ ಅಂಶವೇ ಆಗಿರುತ್ತಾನಲ್ಲವೇ. ಬ್ರಹ್ಮವಾದಿಗಳಾದ ಬ್ರಾಹ್ಮಣ ಶ್ರೇಷ್ಠರು ಆ ಶ್ರೀ ಸಂಪನ್ನನಾದ ಪೃಥ್ವಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಪ್ರಯತ್ನಿಸಲು ಎಲ್ಲ ಜನರು ಅದಕ್ಕಾಗಿ ಸಾಮಗ್ರಿಗಳನ್ನು ಸಂಗ್ರಹಿಸತೊಡಗಿದರು. ಆಗ ನದಿಗಳು, ಸಮುದ್ರಗಳು, ಪರ್ವತಗಳು, ಸರ್ಪಗಳು, ಗೋವುಗಳು, ಪಕ್ಷಿಗಳು ಮತ್ತು ಮೃಗಗಳು, ಸ್ವರ್ಗಲೋಕ, ಭೂಲೋಕಗಳು ಮತ್ತು ಇತರ ಎಲ್ಲ ಪ್ರಾಣಿಗಳು ಆ ರಾಜನಿಗೆ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿದವು. ಸುಂದರವಾದ ಉಡುಗೆ ತೊಡುಗೆಗಳಿಂದ ಅಲಂಕೃತನಾಗಿದ್ದ ಪೃಥು ಮಹಾರಾಜನಿಗೆ ವಿಧಿಪೂರ್ವಕವಾಗಿ ಪಟ್ಟಾಭಿಷೇಕ ಮಹೋತ್ಸವವು ಸಂಪನ್ನವಾಯಿತು. ಆಗ ದಿವ್ಯ ವಸ್ತ್ರಾಭರಣಗಳಿಂದ ಅಲಂಕೃತೆಯಾಗಿದ್ದ ಮಹಾರಾಣಿ ಅರ್ಚಿಗೆಂದೊಡಗೂಡಿದ ಪೃಥುವು ಮತ್ತೊಬ್ಬ ಅಗ್ನಿದೇವನಂತೆ ತೊಳತೊಳಗಿ ಬೆಳಗುತ್ತಿದ್ದನು. ಆಗ ಕುಬೇರ ದೇವನು ಆತನಿಗೆ ಅತಿ ಸುಂದರವಾದ ಸ್ವರ್ಣಸಿಂಹಾಸನವನ್ನು ಸಮರ್ಪಿಸಿದನು. ವರುಣ ದೇವನು ತಂಪಿನ ನೀರಿನ ಹನಿಗಳನ್ನು ತೊಟ್ಟಿಕ್ಕುತ್ತಾ ಚಂದ್ರಮಂಡಲದಂತೆ ಬೆಳ್ಳಗೆ ಬೆಳಗುತ್ತಿದ್ದ ಬೆಳ್ಗೊಡೆಯನ್ನು ಅರ್ಪಣೆ ಮಾಡಿದನು. ವಾಯುದೇವನು ಎರಡು ದಿವ್ಯವಾದ ಚಾಮರಗಳನ್ನು ಅರ್ಪಿಸಿದನು. ಧರ್ಮ ದೇವತೆಯು ಕೀರ್ತಿಮಯಿಯಾದ ಮಾಲೆಯನ್ನು, ಚಂದ್ರದೇವನು ಉತ್ಕೃಷ್ಟವಾದ ಕಿರೀಟವನ್ನು, ಯಮದೇವನು ದುಷ್ಟರನ್ನು ದಮನ ಮಾಡುವ ದಂಡವನ್ನು, ಬ್ರಹ್ಮದೇವರು ವೇದಮಯವಾದ ಕವಚವನ್ನು, ಸರಸ್ವತಿ ದೇವಿಯು ಸುಂದರವಾದ ಹಾರವನ್ನು, ಭಗವಂತನಾದ ಮಹಾವಿಷ್ಣುವು ಸುದರ್ಶನ ಚಕ್ರವನ್ನು, ಆತನ ಮನದನ್ನೆಯಾದ ಶ್ರೀದೇವಿಯು ಶಾಶ್ವತವಾದ ಐಶ್ವರ್ಯವನ್ನು ಬಹುಮಾನವಾಗಿ ಕೊಟ್ಟರು. ರುದ್ರದೇವರು 10 ಚಂದ್ರಾಕಾರದ ಚಿಹ್ನೆಗಳಿಂದ ಬೆಳಗುತ್ತಿದ್ದ ಒರೆ ಸಹಿತವಾದ ಖಡ್ಗವೊಂದನ್ನು, ಅಂಬಿಕಾದೇವಿಯು 100 ಚಂದ್ರಾಕಾರವಾದ ಚಿಹ್ನೆಗಳಿಂದ ಶೋಭಿಸುತ್ತಿದ್ದ ಗುರಾಣಿಯನ್ನು, ಚಂದ್ರನು ಅಮೃತಮಯವಾದ ಅಶ್ವಗಳನ್ನು, ವಿಶ್ವಕರ್ಮನು ಸುಂದರವಾದ ರಥವನ್ನು, ಅಗ್ನಿದೇವನು ಆಡು ಮತ್ತು ಎತ್ತುಗಳ ಕೊಂಬುಗಳಿಂದ ರಚಿತವಾದ ದೃಢವಾದ ಧನಸ್ಸುಗಳನ್ನು, ಸೂರ್ಯದೇವನು ತೇಜೋಮಯವಾದ ಬಾಣಗಳನ್ನು, ಭೂದೇವಿಯು ಇಷ್ಟ ಬಂದ ಜಾಗಕ್ಕೆ ಕೊಂಡೊಯ್ಯುವ ಯೋಗಶಕ್ತಿಯಿಂದ ಕೂಡಿದ ಪಾದುಕೆಗಳನ್ನು, ಸ್ವರ್ಗಾಭಿಮಾನಿಯಾದ ದ್ಯುದೇವನು ಎಂದೆಂದಿಗೂ ಬಾಡದೆ ಹಸನಾಗಿರುವ ಪುಷ್ಪಗಳ ಮಾಲೆಯನ್ನು, ಆಕಾಶವಿಹಾರಿಗಳಾದ ಸಿದ್ಧ ಗಂಧರ್ವಾದಿಗಳು ನೃತ್ಯ ಗಾನ ಮತ್ತು ವಾದ್ಯ ವಾದನ ಮಾಡುವ ಕಲೆಯನ್ನು ಮತ್ತು ಇಷ್ಟ ಬಂದಾಗ ಅಂತರ್ಧಾನ ಹೊಂದುವ ಶಕ್ತಿಗಳನ್ನು ಬಳುವಳಿಯಾಗಿ ಕೊಟ್ಟರು. ಋಷಿಗಳು ಅಮೋಘವಾದ ಆಶೀರ್ವಾದಗಳನ್ನು ಅನುಗ್ರಹಿಸಿದರು. ಸಮುದ್ರ ರಾಜನು ತನ್ನಲ್ಲಿ ದೊರೆತ ದಿವ್ಯ ಶಂಖವನ್ನು ಸಮರ್ಪಿಸಿದನು. ಸಪ್ತ ಸಾಗರಗಳು, ಪರ್ವತಗಳು ಮತ್ತು ನದಿಗಳು ಆತನ ರಥಕ್ಕೆ ಅಡೆತಡೆ ಇಲ್ಲದೆ ತಮ್ಮಲ್ಲಿ ಸಂಚರಿಸುವ ಶಕ್ತಿಯನ್ನು ಕಾಣಿಕೆಯನ್ನಾಗಿ ಕೊಟ್ಟವು. ಇದಾದ ನಂತರ ಸೂತರು, ವಂದಿಗಳು ಮತ್ತು ಮಾಗಧರೆಂಬ ಹೊಗಳು ಭಟ್ಟರು ಆತನಿಗೆ ಸ್ತೋತ್ರ ಸೇವೆಯನ್ನು ಸಮರ್ಪಿಸಲು ಮುಂದೆ ಬಂದರು. ಆಗ ಆ ಪರಮ ಪ್ರತಾಪಶಾಲಿಯಾದ ಪೃಥು ಚಕ್ರವರ್ತಿಯು ಅವರ ಆಶಯವನ್ನು ಅರಿತು ನಗುತ್ತಾ ಮೇಘದಂತೆ ಗಂಭೀರವಾದ ಧ್ವನಿಯುಳ್ಳ ಮಾತಿನಿಂದ ಅವರಿಗೆ ಹೀಗೆಂದನು: ಭೋಸೂತ ಹೇಮಾಗಧ ಸೌಮ್ಯವಂದಿ ಲೋಕೇ ಧುನಾ ಸ್ಪಷ್ಟ ಗುಣಸ್ಯ ಮೇ ಸ್ಯಾತ್ ಕಿಮಾಶ್ರಯೋ ಮೇ ಸ್ತವ ಏಷ ಯೋಜ್ಯತಾಂ ಮಾ ಮಯ್ಯ ಭೂವನ್ ವಿತಥಾ ಗಿರೋವಹ. ಸೌಮ್ಯರಾದ ಸೂತ ಮಾಗಧ ವಂದಿಗಳೇ, ನನ್ನ ಯಾವ ಗುಣವೂ ಇಲ್ಲಿಯವರೆಗೂ ಲೋಕದಲ್ಲಿ ಪ್ರಕಟವಾಗಿಲ್ಲ. ಹೀಗಿರುವಾಗ ನನ್ನ ಯಾವ ಗುಣವನ್ನು ಕುರಿತು ಸ್ತೋತ್ರ ಮಾಡುವಿರಿ? ನಿಮ್ಮ ಮಾತುಗಳು ವ್ಯರ್ಥವಾಗಬಾರದು, ನನ್ನ ಬಗೆಗೆ ಸುಳ್ಳು ಹೊಗಳಿಕೆಯಾಗಬಾರದು. ಆದ್ದರಿಂದ ಲೋಕದಲ್ಲಿ ಪ್ರಸಿದ್ಧವಾದ ಗುಣಗಳುಳ್ಳ ಬೇರೆ ಯಾರನ್ನಾದರೂ ಹೊಗಳಿರಿ. ತಸ್ಯಾತ್ ಪರೋಕ್ಷೇ ಸ್ಮದುಪಶ್ರುತಾನ್ಯಲಂ ಕರಿಷ್ಯತ ಸ್ತೋತ್ರಮಪೇಚ್ಯ ವಾಚಃ ಸತ್ಯುತ್ತಮ ಶ್ಲೋಕ ಗುಣಾನುವಾದೆ ಜುಗುಪ್ಸಿತಂ ನ ಸ್ತವಯಂತಿ ಸಭ್ಯಾಃ. ಎಲೈ ಸವಿ ಮಾತುಗಳನ್ನಾಡುವ ಸೌಮ್ಯರೇ, ಕಾಲಾಂತರದಲ್ಲಿ ನನ್ನ ಗುಣಗಳು ಪ್ರಕಟವಾದರೆ ಆಗ ಅವುಗಳನ್ನು ಕುರಿತು ಬಾಯಿ ತುಂಬ ಹೊಗಳುವಿರಂತೆ, ಸವಿ ಮಾತುಗಳಿಂದ ಸ್ತುತಿಸುವಿರಂತೆ. ಪವಿತ್ರವಾದ ಕೀರ್ತಿಯುಳ್ಳ ಶ್ರೀ ಭಗವಂತನ ಗುಣಗಳನ್ನು ಸ್ತೋತ್ರ ಮಾಡಬಹುದಾಗಿರುವಾಗ ಶಿಷ್ಟರು ಆ ನಾರಾಯಣ ಸ್ತುತಿಯನ್ನು ಬಿಟ್ಟು ತುಚ್ಛವಾದ ನರಸ್ತುತಿಯನ್ನು ಮಾಡುವರೇ? ನಮ್ಮಲ್ಲಿ ಪ್ರಕೃತದಲ್ಲಿ ಇಲ್ಲದಿದ್ದರೂ ಮುಂದೆ ಪ್ರಕಟವಾಗಬಹುದಾದ ಗುಣಗಳನ್ನು ಊಹಿಸಿ ಅವುಗಳನ್ನು ಕುರಿತು ಸ್ತೋತ್ರ ಮಾಡಿರಿ ಎಂದು ಶಿಷ್ಯರು ಶಿಷ್ಟರು ಸ್ತುತಿ ಪಾಠಕರಿಂದ ತಮ್ಮನ್ನು ಹೊಗಳಿಸಿಕೊಳ್ಳುವುದಿಲ್ಲ. ಮಹಾಗುಣಗಳನ್ನು ಧರಿಸುವ ಸಾಮರ್ಥ್ಯವುಳ್ಳವರಾಗಿದ್ದರೂ ಬುದ್ಧಿವಂತರಾದವರು ಹಾಗೆ ಹೊಗಳಿಸಿಕೊಳ್ಳುವುದಿಲ್ಲ. ಹಾಗೆ ಹೊಗಳಿಸಿಕೊಂಡರೆ ಈತನು ಒಳ್ಳೆಯ ಶಿಕ್ಷಣ ಪಡೆದಿದ್ದರೆ ಇವನಲ್ಲಿ ಇಂತಹ ಗುಣಗಳು ಇರಬಹುದಾಗಿತ್ತು ಎಂದು ಇದಕ್ಕೆ ಅರ್ಥ ಎಂಬುದಾಗಿ ಜನರು ನನ್ನನ್ನು ಪರಿಹಾಸ್ಯ ಮಾಡುತ್ತಾರೆ. ಇದನ್ನು ಅರಿಯದೆ ಆ ಸ್ತುತಿಗಳಿಂದ ವಂಚಿತನಾಗುವವನು ತಿಳಿಗೇಡಿಯೇ ಸರಿ. ಪರಮೋದಾರಿಗಳಾಗಿ ನಾಚಿಕೆಯ ಸ್ವಭಾವವುಳ್ಳ ಸತ್ಪುರುಷರು ಎಲ್ಲ ಸದ್ಗುಣಗಳನ್ನು ಸಂಪಾದಿಸುವ ಶಕ್ತಿಯುಳ್ಳವರಾಗಿದ್ದರು. ಆಗಲೂ ಕೂಡ ತಮ್ಮ ಯಾವುದಾದರೂ ನಿಂದಿತವಾದ ಪರಾಕ್ರಮದ ಚರ್ಚೆ ಬಂದರೆ ಅದರ ಬಗೆಗೆ ಜುಗುಪ್ಸೆ ಪಡುತ್ತಾರೆ. ಹಾಗೆಯೇ ತಮ್ಮನ್ನು ಕುರಿತ ಹೊಗಳಿಕೆಯನ್ನು ಕೇಳಲೂ ಅವರು ಜುಗುಪ್ಸೆ ಪಡುತ್ತಾರೆ. ಎಲೈ ಪ್ರೀತಿಯ ಸೂತರೆ, ಇನ್ನೂ ನಾವು ನಮ್ಮ ಶ್ರೇಷ್ಠವಾದ ಕರ್ಮಗಳಿಂದ ಲೋಕದಲ್ಲಿ ಪ್ರಸಿದ್ಧಿಗೆ ಬಂದಿಲ್ಲ, ಹೊಗಳಿಕೆಗೆ ಯೋಗ್ಯವಾದ ಯಾವ ಕರ್ಮವನ್ನು ಮಾಡಿಲ್ಲ. ಹೀಗಿರುವಾಗ ಬಾಲಕರಂತೆ ನಿಮ್ಮಿಂದ ಹೇಗೆ ಹೊಗಳಿಕೆಯ ಹಾಡನ್ನು ಹಾಡಿಸಿಕೊಳ್ಳೋಣ ಎಂದು ವೇನನ್ನು ಕ್ಷಮಿಸಿ ಪೃಥು ಚಕ್ರವರ್ತಿಯು ಆ ವಂದಿಮಾಗಧರಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ 15ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.